ಓರ್ವನಿಗೆ ಹಾವು ಕಚ್ಚಿದೆ. ಆತ ಕಚ್ಚಿದ ಹಾವಿನ ಜೊತೆಯೇ ಆಸ್ಪತ್ರೆಗೆ ಬಂದಿದ್ದಾನೆ. ಬೆಳಗಾವಿ ಜಿಲ್ಲೆಯ ಬಿಮ್ಸ್ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ. ಹಾಗೆಯೇ ಜಮೀನಿನಲ್ಲಿ ಕೆಲಸ ಮಾಡುವಾಗ ವ್ಯಕ್ತಿಗೆ ಹಾವು ಕಚ್ಚಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಹೀಗಾಗಿ ಆತ ಸೀದಾ ಹಾವಿನ ಜೊತೆಯಲ್ಲೇ ಆಸ್ಪತ್ರೆಗೆ ಬಂದಿರುವಂತಹ ಘಟನೆ ನಡೆದಿರೋದು ಬೆಳಗಾವಿಯಲ್ಲಿ. ಒಂದ್ ಕಡೆಯಲ್ಲಿ ಹಾವನ್ನ ನೋಡಿ ಅಥವಾ ಹಾವನ್ನ ಈತ ತೆಗೆದುಕೊಂಡು ಬಂದಿದ್ದನ್ನ ನೋಡಿ ಅಲ್ಲಿನ ಸ್ಥಳೀಯರಾಗಿರ್ಬೋದು, ಆಸ್ಪತ್ರೆ ಸಿಬ್ಬಂದಿ ಆಗಿರ್ಬೋದು ಒಮ್ಮೆಲೆ ಬೆಚ್ಚಿ ಬಿದ್ರು. ಇಂಥ ಒಂದು ಘಟನೆಗೆ ಸಾಕ್ಷಿಯಾಗಿರೋದು ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆ. ಈ ವ್ಯಕ್ತಿ ಹೆಸರು ಯಲ್ಲಪ್ಪ ಅಂತೇಳಿ. ಯಲ್ಲಪ್ಪಗೆ ಜಮೀನಿನಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಹಾವು ಕಚ್ಚಿತ್ತು. ಹಾವನ್ನ ತಗೊಂಡೇ ಇವರ ಆಸ್ಪತ್ರೆಗೆ ಬಂದಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಅಂಬೇವಾಡಿ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಇದು. ಜಮೀನಿನಲ್ಲಿ ಕೆಲಸ ಮಾಡುವಾಗ ಹಾವು ಕಚ್ಚಿದೆ. ರುಸೆಲ್ಸ್ ಎಂಬ ವಿಷಕಾರಿ ಹಾವು ಇವರಿಗೆ ಕಚ್ಚಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಸದ್ಯ ಗಾಯಾಳುಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಬಾಟಲ್ನಲ್ಲಿ ಹಾವನ್ನ ಯಲ್ಲಪ್ಪ ತಂದಿದ್ದಾರೆ. ರುಸೆಲ್ ಎಂಬ ವಿಷಕಾರಿ ಹಾವು ಕಡಿತದ ಹಿನ್ನೆಲೆಯಲ್ಲಿ ಅವರ ಸ್ಥಿತಿ ಗಂಭೀರ ಆಗಿದೆ. ಬಿಮ್ಸ್ ಆಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸಾ ಘಟಕದಲ್ಲಿ ಚಿಕಿತ್ಸೆಯನ್ನು ಮುಂದುವರಿಸಲಾಗಿದೆ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಒಂದ್ ಕಡೆಯಲ್ಲಿ ಹಾವು ಕಚ್ಚಿರುವಂಥ ವ್ಯಕ್ತಿಯನ್ನ ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಇವ್ರ ಹೆಸರು ಯಲ್ಲಪ್ಪ ಅಂತೇಳಿ, ಅಂಬೇವಾಡಿ ಗ್ರಾಮದವರು. ಜಮೀನಿನಲ್ಲಿ ಕೆಲಸ ಮಾಡ್ತಿರುವಾಗ ಇವರಿಗೆ ಹಾವು ಕಚ್ಚಿದ್ದು.
मैं सुबह यल्लप्पा गुरु खेत के अंदर जो शकरकंद का बेल होता है उसको निकाल रहा था। उस टाइम पर ये नसल वाइपर का छोटा सा बच्चा उसके अंदर हाथ में आ गया और उसने बाइट कर दिया। तो मैं तुरंत उसको पकड़ के बॉटल में डाल दिया और सिविल हॉस्पिटल में डायरेक्ट मैं ही लेके आया तुरंत। डॉक्टर ने साफ।